ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲೆಯ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಆನಂದ್ ಎಸ್ ಅವರಿಗೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಅಂತ ಶ್ರೀರಂಗಪಟ್ಟಣ ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ನಾಗರಾಜು ಬಿದ್ರಹಳ್ಳಿ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಮ್ಮ ಸಂಪೂರ್ಣ ವೀರಶೈವ ಜನಾಂಗದವರ ಸಹಕಾರ ಕೊಡುತ್ತಿದ್ದೇವೆ. ಆನಂದ್ರವರ ಪ್ರಣಾಳಿಕೆಗಳು ನಮ್ಮ ವೀರಶೈವ ಜನಾಂಗಕ್ಕೆ ತುಂಬಾ ಅನುಕೂಲಕರವಾಗಿದೆ. ಇವರು ಗೆದ್ರೆ ನಮ್ಮ ವೀರಶೈವ ಜನಾಂಗಕ್ಕೆ ಉತ್ತಮವಾದ ಕೆಲಸಗಳನ್ನು ಮಾಡ್ತಾರೆ ಎಂಬ ಆಶಯವಿದೆ ಹಾಗೂ ನಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರೆ. ಆದ್ದರಿಂದ ನಾವೆಲ್ಲರೂ ಮಂಡ್ಯ ಜಿಲ್ಲೆಯ ವೀರಶೈವ ಜನಾಂಗದವರು ಒಗ್ಗೂಡಿ ಈ ಬಾರಿ ಶತಾಯಗತಾಯ ಆನಂದ್ರವರನ್ನ ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ಲಿಸಿಕೊಂಡು ಬರ್ತೇವೆ ಅಂತ ತಿಳಿಸಿದರು.
ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಈ ನಡೆಯುವ ಚುನಾವಣೆಯಲ್ಲಿ 21/7/24ರ ಭಾನುವಾರದಂದು ನಡೆಯುವ ಚುನಾವಣೆಯಲ್ಲಿ ಶ್ರೀರಂಗಪಟ್ಟಣದಿಂದ ನಮ್ಮ ಬೆಂಬಲ ತಾಳಶಾಸನ ಜಿಲ್ಲಾ ಮಟ್ಟದಿಂದ ಸ್ಪರ್ಧಿಸಿರುವ ಆನಂದ್ ಅವರಿಗೆ ತುಂಬ ಬೆಂಬಲ ಇದೆ. ಹಾಗೂ ಅವರ ಪ್ರಚಾರ ಮತ್ತು ನಮ್ಮ ತಾಲೂಕಿನ ಪ್ರಚಾರ ಅಪಪ್ರಚಾರ ಮಾಡ್ತಿರೋದೆಲ್ಲ ಸುಳ್ಳು. ಅದರಿಂದ ದಯಮಾಡಿ ಎಲ್ಲರೂ ಆನಂದ್ ಅವರ ಟೀಮಿಗೆ ಎಲ್ಲರೂ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಮನವಿ.
ಈ ಸಂದರ್ಭದಲ್ಲಿ ಎಂ ಶಿವಕುಮಾರ್, ಮಹದೇವಪುರ, ಚಂದ್ರಶೇಖರ್, ಎಪಿಎಂಸಿ ಮಹಾದೇವಸ್ವಾಮಿ, ಜಗದೀಶ್, ಸೌಮ್ಯ ಕುಮಾರ್, ಶ್ರೀಕಂಠು, ದೀಪು, ಶಿವಸ್ವಾಮಿ, ಸುಧೀರ್ ಹಾಜರಿದ್ದರು.